ನಮ್ಮ ಬಾರಿ ನರಕದಲ್ಲಿದ್ದೀವಿ. ನಮ್ಗೆ ಅಷ್ಟೆಲ್ಲ ಗರ ಕಟ್ಕೊಡಿ, ನಮ್ಮ ಬಾರಿ ಅನ್ವಸ ಪಡ್ತೀವಿ. ನೀವು ಕಟ್ಕೊಟ್ರು ಉಂಟು ಇಲ್ಲ, ನಾವು ಬೇಕಾದಷ್ಟು ಗಂಟು ತಿರುಗಿ ನಮ್ಗೆ ಸಾಕಾಗದ, ಈಗ ಒಳ್ಳೆಲ್ಲ ನೋಡೋಕ್ಕಾಗಲ್ಲ. ನೀವು ಒಳ್ಳೆಯವರ ಕೆಟ್ಟರು ನಮ್ಗೆ ಮನೆ ಮಾಡ್ಕೊಡಿ ಇಷ್ಟಲ್ಲೇ ನಮ್ಗೆ ನರಕ ತಪ್ಪೋಗಿವಿ. ಇನ್ಯಾರು ಕೇಳಲ್ಲ. ನಾವು ಮಾಡ್ದವರೆಲ್ಲ ನಿಮ್ಗೆ ಬೇಡ ಬೇಡ ಅಂತ ಹೊಂಟೋರು ಹಿಂದಕ್ಕೆ. ನಾವು ಎಲ್ಲರನ್ನೂ ಕೇಳಿದ್ವು, ನಿಮ್ಗೆ ಎತಕ್ಕೆ ಮನ, ನಿಮ್ಗೆ ಎತಕ್ಕೆ ಅಂತಾರ. ನಮ್ಗೆ ಒಳಗೆ ಭಾರಿ ನರಕ, ನಮ್ಗೆ ಅಷ್ಟೆಲ್ಲ ಗರ ಕಟ್ಕೊಡಿ. ನಾವು ಬೇರೆಲ್ಲ ಮನೆ ಇವತ್ತು ಹೋಗ್ಯಾರ, ನಮ್ಮ ನಾಳಕ್ಕೆ ಹೋಗಿ ನಿಂತ್ಕೋಬೇಕು ಬೀದಿಲಿ. ನಮ್ಗೆ ಮನೆ ಇಲ್ಲ, ನಮ್ಮ ಜಾಗ ಇಲ್ಲ. ತಮ್ಮ ಕುಡ್ಕಾದ, ಅಪ್ಪ ತೀರೋದ್ರು, ನಮ್ಗೆ ಯಾರು ದಿಕ್ಕಿಲ್ಲ. ನೀವೇ ನೋಡಿ.
ಮನೆ ಬೇಕು.
ಹ್ಞೂ, ನಮ್ಗೆ ಮನೆ ಬೇಕು, ಕರೆಂಟ್ ಬೇಕು, ನಲ್ಲಿ ಬೇಕು, ಸೌಕರ್ಯ ಏನೂ ಇಲ್ಲ ಮನೆ ಒಳಗೆ. ಗ್ಯಾಸ್ ಬೇಕು, ಏನು ಕೊಡಿಸ್ನಿಲ್ಲ. ನಾನು 30 ವರ್ಷದಿಂದ ಓಟ್ ಹಾಕ್ತಿ, ಏನು ಬರ್ನಿಲ್ಲ ನಮ್ಮ ಮನ್ಗ.
ಏನು ಸೌಲಭ್ಯ ಇಲ್ಲ.
ಏನೂ ಇಲ್ಲ ಸರ್. ಗೌರ್ಮೆಂಟ್ನದು ಒಂದೊಂದು ತಿಂಗಳು ದುಡ್ಡು ಬಿಟ್ಕರ, ಇನ್ನೇನೂ ಇಲ್ಲ. ಅದು 6 ತಿಂಗಳು 3 ತಿಂಗಳು ತಂದು ಕೊಟ್ರುಂಟು, ತರದೇ ಇಲ್ಲ.
ಇಬ್ಬರು ಇಬ್ಬರು ತಮಕ ತಿರುಗಾಡ್ತೀರ.
ಹ್ಞೂ, ಇಬ್ಬರು ತಮ್ಕ ತಿರ್ಗಾಡ್ತೀವಿ, ಸೌಕರ್ಯ ಏನೂ ಇಲ್ಲ.
ನಮ್ಮ ಸಮಸ್ಯೆ ಇರೋಕ್ಕೆ ಗರ ಇಲ್ಲ, ದೀಪ ಇಲ್ಲ, ನಲ್ಲಿ ಇಲ್ಲಕ್ಕಪ್ಪ. ಇನ್ನೇನು 5-6 ವರ್ಷ, 10-15 ವರ್ಷದಿಂದ ಏನೂ ಬಂದಿಲ್ಲ ನಮ್ಮ ಮನೆಗೆ.
ಹ್ಞೂ
ನಮ್ಮ ಬೇರೆ ಮನೇಲ ಮೇನು,
ಆಚಕ್ಕೂ ಮೊದ್ಲಾಗೂ ಇಲ್ಲ. ಈ ಊರವ್ರನ್ನೇ ಕೇಳ್ಕೊಳ್ಳಿ, ಇಲ್ಲಿ ಪಕ್ಕದವ್ರು ಯಾರು ಬೈದವ್ರ ಮನೆಗೆ.
ನಮ್ಮ ಬೇರೆ ಮನೇಲಿ ಇಲ್ಲ, ಬೇರೆ ಮನೇಲಿ.
ಹ್ಞೂ ಹೆಂಗಿದೆ ನಿಮ್ಮ ಪರಿಸ್ಥಿತಿ, ಹೆಂಗಿದೆ?
ಕೂಲಿ ಮಾಡಬೇಕು, ಇವ್ರ ಜೀವನ ಮಾಡಿಸ್ಬೇಕು, ನಾನು ಕೂಲಿ ಮಾಡಬೇಕು. ಇನ್ಯಾವ ಪರಿಸ್ಥಿತಿ? ಗಂಡ ಮಕ್ಕ ಚೆನ್ನಾಗಿ ಗೇದಾಕಿರಿ ಯಾರು ಇಲ್ವಲ್ಲಪ್ಪ.
ಹ್ಞೂ ಇವರಿಬ್ಬರು ಇಬ್ಬರು ಇರೋದು.
ಹ್ಞೂ, ಇವರಿಬ್ರು ಹಾಕ್ತಾರೆ. ಇವರು ನೀರು ನೆರಳು ಊಟ ಸೊಬ್ಕ ಮಾಡಿಬಿಟ್ಟು ಆಮೇಲೆ ಕೂಲಿಗೆ ಹೋಗ್ಬೇಕು.
ಇವರಿಬ್ರು ಹೆಂಗೆ?
ಅವ್ರ ಪರಿಸ್ಥಿತಿ ಸಹ ಅವ್ರಿಗೆ ಊಟಕ್ಕೆ ಇಲ್ಲ ಸಹ. 5-5 ಕೆಜಿ ಅಕ್ಕಿ ಕೊಡ್ತಾರೆ, ಎಷ್ಟು ದಿನ ಬಂದದು ಪಾಪ. ಅವ್ರಿಗೆ ನಲ್ಲಿ ನೀರಿಲ್ಲ, ಆಮೇಲೆ ಅವ್ರಿಗೆ ಗ್ಯಾಸ್ ಇಲ್ಲ, ಮನೇಲಿ ಕರೆಂಟ್ ಇಲ್ಲ, ಮನೆ ಇಲ್ಲ ಸಹ.
ಮನೆ ಇಲ್ಲ.
ಅವ್ರಿಗೆ ಕೂತ್ಕೊಳ್ಳೋಕೆ ಸ್ಥಳ ಇಲ್ಲ. ಅವ್ರು ಬಂದು ಎಂಬರ್ಗಾಲದಿಂದ ಬಂದು ಅವ್ರು ಕಡಾಸ್ಬಿಟ್ರು ಅವ್ರು ಎಲ್ಲಿಯಾರ ಹೋಗಿ ಮಣಿಕತ್ತಾರ, ನಮ್ಮ ಅಂಥವ್ರು ಮನೆಗೆ ಬರ್ತಾರೆ. ನಾವು 2 ದಿನ 3 ದಿನ ನೆಂಟ್ರು ಎತ್ರು ಬಂದ್ರೆ ಮಣಗಿಸ್ಕೊಳಲ್ಲ, ಕಳಿಸ್ಬಿಡ್ತೀವಿ. ಯಾರ ಬಂದ್ರೆ ಬಂದು ಕರ್ಕೊ ಹೋಗಿ ಮಣಗಿಸ್ಕೊತೀವಿ.
ಮನೆ ಇದುವರೆಗೂ ಇಲ್ಲ.
ಇಲ್ಲ, ಇಲ್ಲಿವರೆಗೂ ಇಲ್ಲ ಸಹ. ಎಲ್ಲ ಗೌರ್ಮೆಂಟ್ಲಿ ಕೂಟ್ರಿಗೆ ಎತ್ತಾಕ ಎತ್ತಕ್ಕೆ ಹೋಗಿ ಇನ್ನೇನು 30 ವರ್ಷದಿಂದ ಓಟ್ ಹಾಕಿಸ್ಕೊಂಡ್ರು. ಯಾರ್ಯಾರ ಒಂದು ಜ್ಯೋತಿ ಲೈಟ್ ಮಡ್ಕೊಟ್ನಿಲ್ಲ ಸಹ ಅವ್ರ ಪಾಯಿಗಳ್ಗೆ.
ಸ್ವಂತ ಮನೆಯೇ ಇಲ್ಲ.
ಸ್ವಂತ ಜಾಗ ಇಲ್ಲ ಸಹ. ಅಲ್ಲಿ ಗ್ವಾಡ ಉಂಟ್ಕತು 10 ಮಂದಿ ಇಲ್ಲಿ ಇದ್ಕೊಂಡು ಊರೊಳಗದ ಹೇಳಿ ಜಾಗ ತೂ
ಅದ ಬೇಕಾದ್ರೆ ಹಳ ಮನೆ ಕಟ್ಕೊಡ್ತೀನಿ.
ಅದಕ್ಕೆ
ನನ್ನ ಮಗನವ್ರು ಹೋಗಿರಿಕ್ಕಿ ಯಾಕರ್ಸಿ ಮೊಕ್ಕ ಹೇಳಿ ಅವ್ರಿಗೆ ಯಾಣ್ಣು ಮಾಡಿಕೊಟ್ಟಿಲ್ಲ ಹೇಳಿ. ದಂಡ ಮಾಡಿಯವರು ನಾವು ಬೇಕಾರ ಹಿಟ್ಟು ಕೊಡೋದು, ಹೆಸ್ರು ಕೊಡೋದು, ನೀರು ಇಷ್ಟು ತಂದು ಕೊಡೋದು. ನಾವು ಅವ ಬಿಟ್ಬಿಟ್ಟು ಕಬ್ಬು ಹೊಂಟೈತಳ ಸಹ. ಅಷ್ಟೊತ್ತಿಗೆ ಏಡು ಕೂತ್ಕೊತಾವ, ಒಟ್ರು ಐತದ. ನೋಡಿ ನೋಡಿ ನಾವು ಕೊಡ್ತೀವಿ ದಂಡಲ್ಲಿ. ಎಲ್ಲಿಗೆ ಹೋದಾರೆ ತಪ್ಪು ಹೋದಾರೆ ಅಂತ ಏಕ್ ಸಮ ನೋಡ್ಕೊತೀವಿ. ಅವು ಬರಗಂಟ ಒಬ್ಬ ತಪ್ಪು ತಮ್ಮಿ ಥರ ಏಡಾಳ್ವಿ, ಒಬ್ಬ ತಪ್ಪರ ಒಬ್ಬ ನೋಡ್ಕೊತೀವಿ ಸಹ.
ಅದ್ರ ತಮಿತರ
ನಾವು ಮಾತ್ರ ಯಾನು ಸೌಲಭ್ಯ ಇಲ್ಲ ಸಹ.
ಅದರ ಸೌಲಭ್ಯ ಇಲ್ಲ ಸರ್ಕಾರ.
ಅವು ಪಾಪ ಅವ ಐಕಗ ನಿಮ್ಮ ಧರ್ಮದಿಂದ ಮಾಡಿ ಅವಕ್ಕ ಕಡೆಗೆ ಮಡ್ಸಿ ಮಡ್ಗ್ಯಪ್ಪ ನಿಮ್ಮ ಧರ್ಮದಿಂದ ಪಾಪ ಛೇ.
Fine fine, thank you, thank you.